ದೆಹಲಿಯ ಕೆಂಪುಕೋಟೆ ಬಳಿ ನಡೆದ ಸ್ಫೋಟದ ನಂತರ ಸಾರ್ವಜನಿಕ ಸ್ಥಳಗಳಲ್ಲಿ ಬಿಗಿ ಭದ್ರತೆ ವಹಿಸುವಂತೆ ಸರ್ಕಾರದ ಆದೇಶವಿದ್ದರೂ ವಿಶ್ವವಿಖ್ಯಾತ ಬೇಲೂರು ಶ್ರೀ ಚನ್ನಕೇಶವ ಸ್ವಾಮಿ ದೇಗುಲದಲ್ಲಿ ಭದ್ರತಾ ಲೋಪವಿದ್ದು, ಯಾವುದೇ ಸಿಬ್ಬಂದಿ ಇಲ್ಲದೆ ಪ್ರವಾಸಿಗರಿಗೆ ತಪಾಸಣೆ ನಡೆಸದೇ ಇರುವ ಬಗ್ಗೆ ವಿವಿಸಿ ವಾಹಿನಿಯಲ್ಲಿ ವರದಿ ಪ್ರಸಾರವಾದ ಹಿನ್ನೆಲೆಯಲ್ಲಿ ದೇಗುಲದ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ವರದಿ ನಂತರ ಕೂಡಲೇ ಸಿಬ್ಬಂದಿ ನೇಮಿಸಿ ಮೆಟಲ್ ಡಿಟೆಕ್ಟರ್ ಹಾಗೂ ಸಿಸಿಟಿವಿ ಕ್ಯಾಮೆರಾಗಳ ಕಾರ್ಯನಿರ್ವಹಣೆಯನ್ನು ಖಚಿತಪಡಿಸಲಾಗಿದೆ. ಇದರೊಂದಿಗೆ ಭಕ್ತರಿಗಾಗಿ ಕುಡಿಯುವ ನೀರು ಮತ್ತು ಕಲ್ಲಿನ ನೆಲಹಾಸಿನ ಮೇಲೆ ಮ್ಯಾಟ್ಗಳ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಇನ್ನು ದೇಗುಲದ ಕಾರ್ಯನಿರ್ವಹಣಾಧಿಕಾರಿ ಯೋಗೇಶ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಭದ್ರತಾ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದ್ದು ಪೊಲೀಸರು ಸಹ ನಮ್ಮ ಜೊತೆ ಸಹಕರಿಸುತ್ತಿದ್ದಾರೆ. ಪ್ರತಿಯೊಬ್ಬರನ್ನು ತಪಾಸಣೆ ನಡೆಸಲಾಗುತ್ತಿದೆ ಮತ್ತು ಪ್ರವಾಸಿಗರು ಒಂದೇ ದಾರಿಯಲ್ಲಿ ಸಾಗುವಂತೆ ನಿಯಂತ್ರಿಸಲಾಗುತ್ತಿದೆ. ಕಲ್ಲಿನ ನೆಲಹಾಸಿನ ಮೇಲೆ ಮ್ಯಾಟ್ಗಳನ್ನು ಅಳವಡಿಸಲಾಗಿದ್ದು, ಮುಜರಾಯಿ ಇಲಾಖೆಗೆ ಸೇರಿದ ಎರಡು ದೊಡ್ಡ ಕ್ಯಾಮೆರಾಗಳ ದುರಸ್ತಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು. ಈ ವೇಳೆ ದೇವಾಲಯದಲ್ಲಿ ಎಎಸ್ಸಿ ತಂಡದಿಂದ ತೀವ್ರ ಭದ್ರತಾ ಪರಿಶೀಲನೆ ನಡೆಸಲಾಯಿತು. ತಂಡದವರು ಮೆಟಲ್ ಡಿಟೆಕ್ಟರ್ಗಳನ್ನು ಬಳಸಿ ದೇವಸ್ಥಾನದ ಒಳಭಾಗ ಮತ್ತು ಸುತ್ತಮುತ್ತಲ ಪ್ರದೇಶವನ್ನು ಸೂಕ್ಷ್ಮವಾಗಿ ತಪಾಸಣೆ ನಡೆಸಿದರು. ಈ ಸಂದರ್ಭದಲ್ಲಿ ಭದ್ರತಾ ವ್ಯವಸ್ಥೆ, ಪ್ರವೇಶ ದ್ವಾರಗಳ ಸ್ಕ್ಯಾನಿಂಗ್ ಹಾಗೂ ಸಿಸಿಟಿವಿ ಕ್ಯಾಮೆರಾಗಳ ಕಾರ್ಯನಿರ್ವಹಣೆಯನ್ನು ಪರಿಶೀಲಿಸಲಾಯಿತು. ಭದ್ರತಾ ದೃಷ್ಟಿಯಿಂದ ಯಾವುದೇ ಅನುಮಾನಾಸ್ಪದ ವಸ್ತುಗಳು ಪತ್ತೆಯಾಗಿಲ್ಲ ಎಂದು ಮೂಲಗಳು ಖಚಿತಪಡಿಸಿವೆ.
ನಮಸ್ಕಾರ, ನಾನು ಮಂಜುನಾಥ್ ಅಂತ ತಮ್ಮ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು, ಬೇಲೂರು. ಇವತ್ತೇನು ಡೆಲ್ಲಿನಲ್ಲಿ ಸ್ಫೋಟ ಆಗಿದೆ, ಆ ಸ್ಫೋಟದ ಬಗ್ಗೆ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಎಚ್ಚೆತ್ತುಕೊಂಡಿದೆ. ಅದ್ರ ಜೊತೆಗೆ ಏನಾಗಿದೆ, ರಾಜ್ಯ ಕೇಂದ್ರ ಸರ್ಕಾರ ಎಲ್ಲ ಏನು ಇವತ್ತು ಪ್ರವಾಸೋದ್ಯಮ ಅಂತಿದೆ, ಏನು ಹಿಸ್ಟಾರಿಕಲ್ ಪ್ಲೇಸ್ ಅಂತ ಇದ್ದಾವೆ, ಅದೆಲ್ಲದಕ್ಕೂ ಸಹ ಭಾರತ ದೇಶದಲ್ಲಿ ಎಲ್ಲದಕ್ಕೂ ಭದ್ರತೆಗಳನ್ನ ಕಲ್ಪಿಸಿದೆ. ಆದರೆ ಹಾಸನ ಜಿಲ್ಲೆ, ಕರ್ನಾಟಕ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನಲ್ಲಿ ಬೇಲೂರು ತಾಲೂಕು ಚನ್ನಕೇಶವನ ದೇವಸ್ಥಾನ ಮತ್ತು ಹಳೇಬೀಡು ಇವು ವಿಶ್ವವಿಖ್ಯಾತ ಪಡೆದಿರುವಂಥ ದೇವಸ್ಥಾನಗಳು. ಇದಕ್ಕೆ ಇವತ್ತು ಭದ್ರತೆ ಇಲ್ಲದಂಗಾಗಿದೆ. ಅಲ್ಲಿ ದೇವಸ್ಥಾನದ ಒಳಗಡೆ ಹೋದರೆ ನಾವು ದಿನನಿತ್ಯ ನೋಡ್ತೀವಿ, ಅಲ್ಲಿ ಸಿ ಸಿ ಕ್ಯಾಮ್ರಾಗಳು ಸರಿ ಇಲ್ಲ, ಕೆಲವು ಸಿಸ್ಟಮ್ಗಳು ಸರಿ ಇಲ್ಲ, ಅಲ್ಲಿ ಯಾವುದೇ ರೀತಿಯಾದ ಭದ್ರತೆಗಳು ಕಾಣಿಸ್ತಿಲ್ಲ. ಯಾಕೆಂದ್ರೆ ಇವತ್ತು ಏನು ಬೇಲೂರು ತಾಲೂಕಿನ ದೇವಸ್ಥಾನ ವಿಶ್ವವಿಖ್ಯಾತ ಆಗಿದೆ. ಈ ಏನು ಇವತ್ತು ಈ ಸ್ಫೋಟ ಮಾಡಿದ್ದಾರೆ ದುರುದ್ದೇಶದಿಂದ ಅವರುಗಳು ಇಂಥ ಒಂದು ನಮ್ಮ ದೇವಸ್ಥಾನದ ಒಂದು ಇದ್ರ ಮೇಲೆ ನಾಳೆ ದಿನ ಏನು ವ್ಯತ್ಯಾಸ ಮಾಡ್ಬೋದು ಅನ್ನೋ ದೃಷ್ಟಿನಲ್ಲಿ ಭಾರಿ ತುಂಬಾ ಬೇಲೂರಿನ ಜನತೆ ತುಂಬಾ ಭಯ ಭಯ.